ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀವಿ, ನಾವು ಮಾಡ್ತಕ್ಕಂಥ ಚಿಕ್ಕ ಪುಟ್ಟ ಮಿಸ್ಟೇಕ್ಸೂ ನಮಗೆ ಗೊತ್ತಾಗೋದಿಲ್ಲ. ಅದರಿಂದ ಚಾನಲಿಗೆ ಎಷ್ಟು ಹೊಡೆತ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಸೊ ಯೂಟ್ಯೂಬಲ್ಲಿ ಒಂದೊಂದು ವಿಡಿಯೋ ಮಾಡೋದನ್ನ ತುಂಬ ಕಷ್ಟ ಇದೆ. ಏನಕ್ಕಂತ ಹೇಳಿದರೆ, ನಾವೇನಾದ್ರು ಗ್ರೋ ಆಗಬೇಕು ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀವಿ. ಬಟ್ ನಾವುಗಳು ಇಲ್ಲಿ ಕೆಲವೊಂದು ಮಿಸ್ಟೇಕನ್ನು ಮಾಡ್ತೀವಿ. ಆ ಒಂದು ಮಿಸ್ಟೇಕಿಂದ ನಮ್ಮ ಚಾನಲ್ ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗಿಬಿಡುತ್ತೆ. ಸೊ ನಾನೇನು ಮಿಸ್ಟೇಕ್ ಮಾಡಿದೆ, ಈ ಥರದ ಮಿಸ್ಟೇಕನ್ನ ಯಾರು ಮಾಡಬೇಡಿ. ನಾನು ಯಾವ್ಯಾವ ಥರದ ಮಿಸ್ಟೇಕ್ಸನ್ನು ಮಾಡಿದೆ, ನನ್ನ ಚಾನಲ್ ಯಾವ ಲೆವೆಲಲ್ಲಿ ಇತ್ತು, ಇವಾಗ ಯಾವ ಲೆವೆಲಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು ನನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿರೋರಿದ್ರೆ ನನ್ನ ವಿಡಿಯೋಗೆ ನಿಮ್ಮ ಒಂದು ಲೈಕ್, ಕಮೆಂಟನ್ನು ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪಾ ಅಂತ ಹೇಳಿದ್ರೆ, YouTube CHANNEL ಮಾಡೋದೇ ಯಾರೂ ಟೈಮ್ ಪಾಸಿಗೋಸ್ಕರ ಮಾಡೋದಿಲ್ಲ. ಸೊ ನಾವು ಏನಾದ್ರು ಯಾವುದಾದ್ರೂ ಒಂದು ಪ್ಲಾಟ್ಫಾರ್ಮಲ್ಲಿ ನಾವು ಬೆಳಿಬೇಕು, ನಮಗೂ ಒಂದಷ್ಟು ಅರ್ನಿಂಗ್ಸ್ ಅಂತ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಎಲ್ಲರೂ ಯೂಟ್ಯೂಬ್ ಚಾನಲ್ನ ಮಾಡಿರ್ತಾರೆ. ಸೊ ಪ್ಲೀಸ್ ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹೇಳ್ತಕ್ಕಂಥ ಇನ್ಫಾರ್ಮೇಶನ್ ಬಂದು ತುಂಬಾನೇ ಯೂಸ್ಫುಲ್ ಆಗಿರೋದು ಮತ್ತು ಎಲ್ರಿಗೂ ಬೇಕಾಗಿರ್ತಕ್ಕಂಥ ಇನ್ಫಾರ್ಮೇಶನ್ ಇದೆ. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಹೋದ್ರೆ ಸೊ ನಾನು ಮೇನಾಗಿ ಹೇಳ್ಬೇಕಾಗಿರ್ತಕ್ಕಂಥ ಪಾಯಿಂಟನ್ನೇ ನೀವು ಮಿಸ್ ಮಾಡ್ಕೊಂತೀರಾ. ಸೊ ಈ ಒಂದು ಪಾಯಿಂಟ್ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಏನಪ್ಪಾ ಅಂತ ಹೇಳಿದ್ರೆ, ನಾವು YouTube CHANNEL ಮಾಡೋದೇ ಅರ್ನಿಂಗೋಸ್ಕರ ಮಾಡ್ತೀವಿ. ಬಟ್ ಯೂಟ್ಯೂಬಲ್ಲಿ ಗ್ರೋ ಆಗ್ಲಿಕ್ಕೆ ಯಾರೂ ಒಂದು ತಿಂಗಳಲ್ಲಿ ಗ್ರೋ ಆಗೋದಿಲ್ಲ, ಎರಡು ತಿಂಗಳಲ್ಲಿ ಗ್ರೋ ಆಗೋದಿಲ್ಲ. ಕನಿಷ್ಠ ಅಂದ್ರೆ ನಾವು ಒಂದು ಆರು ತಿಂಗಳಾದ್ರೂ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಾಗಿ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಆರು ತಿಂಗಳಾದ್ರೂ ನಾವು ಯೂಟ್ಯೂಬಲ್ಲಿ ಕೆಲಸ ಮಾಡಬೇಕು. ಆ ರೀತಿ ಇದ್ದಾಗ ನಮಗೆ ಚಾನಲ್ ಒಂದು ಮಾನಿಟೈಸೇಷನ್ ಆನ್ ಆಗುತ್ತೆ. ಸೊ ಅಲ್ಲಿಂದ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ತುಂಬಾ ಜನರ ಮೈಂಡ್ ಸೆಟ್ ಇದೆ ಏನಂತ ಹೇಳಿದ್ರೆ, ಸೊ YouTube CHANNEL ಮಾಡಿದ್ದಾರೆ ಅವರು, ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾರೆ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾರೆ. ಸೊ ಇದರಿಂದ ಅವರಿಗೆ ದುಡ್ಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಜನ ತಿಳ್ಕೊಂಡಿರ್ತಾರೆ. ಇನ್ನ ಸ್ವಲ್ಪ ಜನ ಯಾವ ತರ ಮೆಂಟಾಲಿಟಿ ಅವರು ಇರ್ತಾರೆ ಅಂತ ಹೇಳಿದ್ರೆ, ಸೊ ವಿಡಿಯೋನ ನೋಡ್ತಾರೆ, ವಿಡಿಯೋ ಇಷ್ಟ ಆಗಿರುತ್ತೆ ಅವರಿಗೆ, ನಾವು ಹೇಳ್ತಕ್ಕಂಥ ಕಂಟೆಂಟು ಇಷ್ಟ ಆಗಿರುತ್ತೆ. ಸೊ ಅವರು ನಮಗೆ ಸಬ್ಸ್ಕ್ರೈಬ್ ಆಗಿರೋದಿಲ್ಲ, ನಮಗೆ ಒಂದು ಲೈಕ್ ಕೊಡೋದಿಲ್ಲ, ಒಂದು ಕಮೆಂಟ್ನ ಕೊಡೋದಿಲ್ಲ. ಸೊ ಇವರಿಗೆ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ಇದ್ರೆ ನಾನೇನಕ್ಕೆ ಕೊಡಬೇಕು ಅಂತ ನೋಡೋರು ಇರ್ತಾರೆ. ಸೊ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನಮಗೆ ಇಲ್ಲಿ ಆಡಿಯನ್ಸ್ ಬರೋರು ಎಲ್ಲರನ್ನೂ ನಮ್ಮನ್ನ ಇಷ್ಟಪಟ್ಟು ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಲೈಕ್ ಕೊಟ್ಟು ಬೆಳೆಸೋ ಅಂಥವ್ರು ಯಾರನ್ನೂ ಬರೋದಿಲ್ಲ. ಕೆಲವೊಬ್ರು ಕಂಟೆಂಟ್ ಇಷ್ಟ ಆಗಿಲ್ಲ ಅಂದ್ರೂ ಸಬ್ಸ್ಕ್ರೈಬ್ ಆಗಿರ್ತಾರೆ, ಲೈಕ್ಸ್ ಅನ್ನ ಕೊಡ್ತಾರೆ. ಕೆಲವೊಬ್ರು ಎಲ್ಲ ಇಷ್ಟ ಆದ್ರೂ ಅಯ್ಯೋ ಇವ್ರಿಗೆ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ ಇದ್ದಾರೆ, ನಾವೇನಕ್ಕೆ ಇವ್ರಿಗೆ ಕೊಡಬೇಕು ಅನ್ನೋ ಒಂದು ಮೆಂಟಾಲಿಟಿಯವರು ಇರ್ತಾರೆ. ಸೊ ಇಲ್ಲಿ ಏಳು ಬೀಳು ಅನ್ನೋದು ತುಂಬಾನೇ ಇದೆ ಯೂಟ್ಯೂಬಲ್ಲಿ. ಸೊ ನಾವು ಅದನ್ನ ಎಲ್ಲಾನು ಫೇಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇನ್ನೊಂದು ತುಂಬಾ ಜನ ಹೇಳ್ತಾರೆ, ನಾವು ಇಷ್ಟು ದಿನದಲ್ಲಿ ಮಾನಿಟೈಸೇಷನ್ ಆನ್ ಮಾಡ್ಕೊಂಡ್ವಿ, ಇಷ್ಟು ದಿನದಲ್ಲಿ ಮಾನಿಟೈಸೇಷನ್ ಆನ್ ಮಾಡ್ಕೊಂಡ್ವಿ ಅಂತ ಹೇಳ್ತಾರೆ. ಸೊ ನಾನು ಈ ಒಂದು ಚಾನಲ್ ಮೇಲೆ ತುಂಬಾನೇ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನನ್ನ ಸ್ಟಾರ್ಟಿಂಗ್ ವಿಡಿಯೋಸ್ನ ನೀವು ನೋಡ್ತಾ ಬನ್ನಿ, ನಾನು ಯೂಟ್ಯೂಬ್ ರಿಲೇಟೆಡ್ ವಿಡಿಯೋಸ್ನೇ ನಾನು ಹಾಕಿದ್ದೀನಿ. ಸೊ ಅಲ್ಲಿ ನನಗೆ ವ್ಯೂಸ್ ಎಲ್ಲ ಬಂದು ತುಂಬ ಚೆನ್ನಾಗಿ ಬರ್ತಾ ಇತ್ತು.
ಈ ಚಾನಲ್ ಮೇಲೆ ನಾನು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿದ್ರು ಕಾಪಿರೈಟ್ ಕ್ಲೈಮ್ ಅನ್ನೋದು ಯಾವುದೂ ಬಂದಿಲ್ಲ. ಬಟ್ ಏನಂತ ಹೇಳಿದರೆ ನಾನು ಎಲ್ಲಾನು ಸರ್ಚ್ ಮಾಡ್ತಾ ಇದ್ದೆ, ಇದರಲ್ಲಿ ಏನಿದೆ, ಏನು ಮಾಡ್ಬೋದು, ಏನು ನಾನು ಯಾವ ಥರ ಜನಕ್ಕೆ ಕಂಟೆಂಟನ್ನು ಕೊಡ್ಬೋದು, ನಾನು ಕೊಡೋ ಕಂಟೆಂಟಿಂದ ಸೊ ಯಾರೋ ಹೊಸಬ್ರೊಬ್ರು YOUTUBE CHANNEL ಮಾಡೋರು ಇರ್ತಾರೆ, ಸೊ ಅವರಿಗೆ ಇದು ಹೆಲ್ಪ್ ಆಗಬೇಕು, ಸೊ ಇದರಿಂದ ನನ್ನ ಚಾನಲ್ ಗ್ರೋ ಆಗಬೇಕು, ಅವ್ರಿಗೂ ಹೆಲ್ಪ್ ಆಗಬೇಕು. ಈ ಥರ ರಿಸರ್ಚ್ ಮಾಡಿ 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 ನಾನು ವೀಡಿಯೋಸ್ನ ಹಾಕ್ತಾ ಇದ್ದೆ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಅಕ್ಟೋಬರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಈ ಒಂದು ಚಾನಲನ್ನು. ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಅಕ್ಟೋಬರಲ್ಲಿ ನಾನು ಈ ಒಂದು ಚಾನಲನ್ನು ಸ್ಟಾರ್ಟ್ ಮಾಡಿದ್ದೆ. ಸೊ ನನಗೆ ಆಲ್ಮೋಸ್ಟ್ ಅಲ್ಲಿ ಒಂದು ತ್ರೀ ಮಂತ್ಸ್ ಒಳಗಡೆನೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಯಿತು ನನಗೆ. ಸೊ ನಾನಲ್ಲಿ ನನ್ನ ಚಾನಲ್ನ ಹೇಗೆ ಮಾಡ್ತಾ ಇದ್ದೆ ಅಂತ ಹೇಳಿದರೆ, ಪ್ರತಿದಿನ ನಾನು ಮೂರು ಮೂರು ವಿಡಿಯೋಸ್ ಹಾಕ್ತಾ ಇದ್ದೆ. ಮೂರಕ್ಕಿಂತ ಜಾಸ್ತಿ ಹಾಕಿದ್ರೆ ಅದು ಯೂಟ್ಯೂಬ್ ಪುಷ್ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಕಂಟಿ ಒಂದಿನ ಎರಡು ಆಗ್ಬೋದು, ಬಟ್ ಮಿನಿಮಮ್ ಮೂರಂತ ಟಾರ್ಗೆಟ್ ಇಟ್ಕೊಂಡು ನಾನು ಶಾರ್ಟ್ಸ್ ಹಾಕೇನೇ ಇಲ್ಲ. ನಾನು ನೋಡಿ, ನೀವು ಶಾರ್ಟ್ಸ್ ತುಂಬ ಕಡಿಮೆ ಇದೆ. ಅದು ಯಾವತ್ತೋ ಒಂದು ಎರಡು ಸಾಂಗ್ಸ್ ಹಾಕಿದ್ದೆ, ಅದು ಸಾಂಗ್ಸಿಂದ ನನಗೆ ಇದು not applicable channel, but ಈ ಸಾಂಗು ಯೂಟ್ಯೂಬಿಗೆ ಸಂಬಂಧಪಟ್ಟಿದ್ದಲ್ಲ ಅನ್ನೋ ಒಂದು ರೀತಿ ಬಂತು. ಸೊ ನಾನು ಹಾಗಾಗಿ ಶಾರ್ಟ್ಸನ್ನು ನಿಲ್ಲಿಸಿದೆ. ವಿಡಿಯೋಸ್ನ ಬಂದು ನಾನು ತುಂಬ ವಿಡಿಯೋಸ್ನ ಹಾಕ್ತಾ ಇದ್ದೆ. ಸೊ ನನ್ನ ಚಾನಲ್ಗೆ ವ್ಯೂಸ್, ನನ್ನ ಎಕ್ಸ್ಪೆಕ್ಟೇಷನ್ ನನಗೆ ಸಬ್ಸ್ಕ್ರೈಬರ್ ಇದ್ದಿದ್ದು. ಸೊ ಒಂದು ಅರ್ಥ ಮಾಡ್ಕೊಡ್ರಿ, ನೀವು ಚಾನಲ್ ನೋಡ್ತೀರಾ, ಚಾನಲ್ನ ನೋಡ್ಬಿಟ್ಟು ಅಯ್ಯೋ ಇವರು ಈ ಚಾನಲ್ ಬಗ್ಗೆ ಇಷ್ಟೆಲ್ಲ ಹೇಳ್ತಾರೆ, ಇವ್ರಿಗೆ ನೋಡಿದ್ರೆ ಇಷ್ಟೇ ವ್ಯೂಸ್ ಬಂದಿದೆ ಅಂತ ನಿಮ್ಗೆ ಅನಿಸ್ತಿರ್ಬೋದು. ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಹೇಳಿದ್ರೆ ನನ್ನ ಎಕ್ಸ್ಪೆಕ್ಟೇಷನ್ ಬಂದು ಇನ್ನೂರಿಂದ ಮುನ್ನೂರು ವ್ಯೂಸ್ ಮಾತ್ರನೇ. ಏನಕ್ಕೆ ಅಂತ ಹೇಳಿದ್ರೆ ತರ್ಟಿ ಪರ್ಸೆಂಟ್ ಮಾತ್ರ ನಾವಿಲ್ಲಿ ಎಕ್ಸ್ಪೆಕ್ಟೇಷನ್ನ ಮಾಡ್ಬೋದು. ಅಪಾರ್ಟ್ ಫ್ರಮ್ ಸೆವೆಂಟಿ ಪರ್ಸೆಂಟ್ ಏನಂತ ಹೇಳಿದ್ರೆ ನಮ್ಮ ಕಂಟೆಂಟ್ ಇಷ್ಟ ಆಗದೆ ಇರೋರು, ಇಲ್ಲ ಇಷ್ಟ ಆಗನು ನೋಡದೇ ಇರೋರು, ಇಲ್ಲ ಲೈಕ್ಸ್ ಕೊಡದೇ ಇರೋರು, ಇಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡದೇ ಇರೋರು, ಸೊ ಈ ಥರದ ಕೆಟಗರಿಯವರು ಇರ್ತಾರೆ. ಯಾವುದೋ ಒಂದು ವಿಡಿಯೋಗೆ ಸಬ್ಸ್ಕ್ರೈಬರ್ ಆಗಿರ್ತಾರೆ, ಅವ್ರು ನಮ್ಮ ಎಲ್ಲ ವಿಡಿಯೋಸು ನೋಡ್ತಾರೆ ಅಂತಿಲ್ಲ. ಸೊ ನಮಗೆ ನಮ್ಮ ಸಬ್ಸ್ಕ್ರೈಬರ್ ಏನಿದ್ದಾರೆ ಅದರಲ್ಲಿ over all thirty to forty percent ಮಾತ್ರನೇ ನಾವು ವ್ಯೂಸ್ನ ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ಸ್ಗೂ ನಮ್ಮ ವ್ಯೂಸಿಗೂ ನಾವು ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನನ್ನ ಒಂದು ಆವರೇಜ್ ಬಂದು ಒಂದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ವ್ಯೂಸ್ವರೆಗೂ ಬರ್ತಾ ಇತ್ತು. ನಂದು ಅಷ್ಟೇ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು. ಅದು ತುಂಬ ಚೆನ್ನಾಗಿ ಓಡ್ತಾ ಇತ್ತು ಅಪ್ ಟು ಎಲ್ಲಿವರೆಗೂ ಅಂತ ಹೇಳಿದ್ರೆ ಡಿಸೆಂಬರ್ವರೆಗೂ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳಲ್ಲಿ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಆಯಿತು, thousand two hundred watch hour ಆಯಿತು ನನಗೆ ಬರೀ ವಿಡಿಯೋಸಿಂದ. ಮತ್ತು ಲೈವ್ಸ್ ಬಂದು ಒಂದು ಮೂರು ಸೆಷನ್ ಮಾಡಿದೆ ನಾನು. ನನಗೆ ಲೈವಲ್ಲಿ ಅಷ್ಟು ಒಲವು ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ವಿಡಿಯೋ ಇವತ್ತು ಮಾಡಿದ್ದು ಯಾವತ್ತೋ ಒಂದಿನ ವೈರಲ್ ಆಗುತ್ತೆ, ಅದು ನಮ್ಮ ಕೈ ಹಿಡಿಯುತ್ತೆ. ಬಟ್ ಲೈವ್ನ ಯಾರು ಓಪನ್ ಮಾಡಿ ನೋಡೋದಿಲ್ಲ. ಸೊ ನನಗೆ ಇವತ್ತಿಗೂ ನನ್ನ ಮೈಂಡ್ ಸೆಟ್ಟಲ್ಲಿ ಇರೋದು ಲೈವ್ ಬಗ್ಗೆ ನನಗೆ ಒಲವು ಇಲ್ಲ. ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಮಾಡಿ ಅಂತ ಹೇಳ್ತಾರೆ, ಆಬ್ವಿಯಸ್ಲಿ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಬಟ್ ನೆಕ್ಸ್ಟ್ ವಿಡಿಯೋ ರೆಮ್ಯುನೇಷನ್ ಕಡಿಮೆ ಆಗುತ್ತೆ, ಮತ್ತು ನಮಗೆ ವ್ಯೂಸ್ ಕಡಿಮೆ ಆಗುತ್ತೆ ಮಾನಿಟೈಸೇಷನ್ ಆದಮೇಲೆ. ನಾನು ನೆಗೆಟಿವ್ ಹೇಳ್ತಾ ಇಲ್ಲ, ಇದು ಇನ್ ಫ್ಯಾಕ್ಟ್ ನಾನು ಹೇಳ್ತಾ ಇರೋದು. ಸೊ ತುಂಬಾ ಫೇಸ್ ಮಾಡಬೇಕಾಗುತ್ತೆ ನನಗೆ. ಹಾಗಾಗಿ ಲೈವ್ ಬಗ್ಗೆ ಅಷ್ಟು ಒಲವು ಇರಲಿಲ್ಲ. ನಾನು ವಿಡಿಯೋ ಮಾಡಿ ಮಾಡಿ ಮಾಡಿನೇ ನಾನು ತ್ರೀ ಮಂತ್ಸಲ್ಲಿ thousand two hundred watch hours ಮತ್ತು ಪ್ಲಸ್ ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ಸ್ ನಾನು ಕಂಪ್ಲೀಟ್ ಮಾಡಿದೆ. ಸೊ ಡಿಸೆಂಬರ್ ಎಂಡಿಂದ ಡಿಸೆಂಬರ್, ಜನವರಿ, ಫೆಬ್ರವರಿ, ಸೊ ಈ ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ನಾನು ಏನಾಗ್ಬಿಡ್ತು, ನಾನು ವೀಡಿಯೋಸ್ನ ನಾನು ಹಾಕಲಿಲ್ಲ. ವೀಡಿಯೋಸ್ ಹಾಕಲಿಲ್ಲ ಮೀನ್ಸ್ ಒಂದು ವಾರ ಗ್ಯಾಪಲ್ಲಿ ಒಂದು ಎರಡು ಮೂರು ವೀಡಿಯೋಸ್ ಹಾಕಿದೆ. ನನಗೆ ಕಂಟಿನ್ಯೂ ನಾನು ಸ್ಟಾಪ್ ಮಾಡಿಬಿಟ್ಟೆ, ವೀಡಿಯೋಸ್ನೇ ನಾನು ಹಾಕಲಿಲ್ಲ.
ಎಲ್ಲರೂ ಹೇಳ್ತಾರೆ ಚಾನಲ್ ಇದಾಗುತ್ತೆ ಅಂತ, ಸೊ ನೋಡೋಣ ಅಂತ ಹೇಳ್ಬಿಟ್ಟು ನಾನು ವಿಡಿಯೋಸ್ ಹಾಕಲಿಲ್ಲ. ಸೊ ಅದು ನನ್ನ ಚಾನಲ್ ಏನಾಯಿತು ಅಂತ ಹೇಳಿದರೆ, ನನಗೆ ನಮಗೆ ಏನಂತ ಹೇಳಿದರೆ ವ್ಯೂಸು, ವಾಚ್ ಅವರು, ಸಬ್ಸ್ಕ್ರಿಪ್ಷನ್ ಎಲ್ಲ ಗ್ರೀನ್ ಮಾರ್ಕಲ್ಲಿ ಅಪ್ ಅಂಡ್ ಅಪ್ವರ್ಡ್ಸಲ್ಲಿ ಇರಬೇಕದು, ಡೌನ್ವರ್ಡ್ಸಲ್ಲಿ ಇರಬಾರ್ದು. ಅಪ್ವರ್ಡ್ಸಲ್ಲಿ ಇತ್ತು ಅಂತ ಹೇಳಿದರೆ ನಮಗೆ ಎಷ್ಟೇ ವ್ಯೂಸ್ ಬರಲಿ, ವ್ಯೂಸ್ ಕಡಿಮೆ ಬಂದರೂ ನಮ್ಮ ಚಾನಲ್ ಚೆನ್ನಾಗಿರುತ್ತೆ ಅಂತ. ಸೊ ಅದು ಡೌನ್ವರ್ಡ್ಸಲ್ಲಿ ಬಂದ್ಬಿಡ್ತು. ನಾನು ವಿಡಿಯೋ ಹಾಕಿದರೆ ಹತ್ತಿಪ್ಪತ್ತು ವ್ಯೂಸ್ ಬಂದರೆ ಹೆಚ್ಚಿಗೆ ಆಗ್ತಾಯಿತ್ತು. ನನ್ನ ಲಾಸ್ಟ್ ವೀಡಿಯೋಸ್ಗಳೆಲ್ಲ ನೀವು ನೋಡ್ಬೋದು. ಸೊ ಇದನ್ನ ಮತ್ತೆ ನಾನು ಕಂಟಿನ್ಯೂ ಒಂದು ವಾರ ವರ್ಕ್ ಮಾಡಿದ್ದೆ. ಹತ್ತಿಪ್ಪತ್ತಿರೋದನ್ನ ಐವತ್ತು, ಅರವತ್ತು, ನೂರು, ನೂರ ಐವತ್ತವರೆಗೂ ನಾನು ತೊಗೊಂಡು ಬಂದೆ. ಸೊ ಇದನ್ನ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನೀವು YOUTUBE CHANNEL ಮಾಡಿದ್ದೀರಾ ಅಂತ ಹೇಳಿದರೆ ಅಟ್ಲೀಸ್ಟ್ ನೀವೇನು ವಿಡಿಯೋಸ್ ಹಾಕ್ತೀರಾ, ದಿನ ಹಾಕ್ಲಿಲ್ಲ ಎರಡು ದಿನಕ್ಕೆ ಒಂದ್ಸಲ ಹಾಕ್ತೀರಾ ಅದು ಹಾಕ್ಬೇಕು, ಮೂರು ದಿನಕ್ಕೆ ಒಂದ್ಸಲ ಹಾಕ್ತೀರಾ ಅದು ಹಾಕ್ಬೇಕು, ಇಲ್ಲ ವೀಕ್ಲಿ ತ್ರೀ ವಿಡಿಯೋಸ್ ಹಾಕ್ಬೇಕಂತಿದೆ, ಸೊ ಅದನ್ನ ಹಾಕ್ತೀರಾ ಅದನ್ನ ಹಾಕಬೇಕು. ಸೊ ಆವಾಗ ಮಾತ್ರನೇ ನಾವು ಯೂಟ್ಯೂಬಲ್ಲಿ ಗ್ರೋ ಕಾಣ್ಲಿಕ್ಕಾಗೋದು. ಒಂದು ಸಲ ಚಾನಲ್ ಡೌನಿಗೆ ಹೋಯ್ತು ಅಂತ ಹೇಳಿದರೆ ನಿಜ ಅದನ್ನ ಅಪ್ಪಲ್ಲಿ ತೊಗೊಂಬರೋದು ಎಷ್ಟು ಕಷ್ಟ ಇದೆ ಅಂತ ಹೇಳಿದರೆ ತುಂಬ ಕಷ್ಟ ಇದೆ. ಏನಕ್ಕಂತ ಹೇಳಿದರೆ ಅದು ಎಲ್ಲಾನು ಬಂದು ನಮಗೆ ಸಬ್ಸ್ಕ್ರೈಬರ್ಸು ಅವಾಗ ಡೌನ್ ಆಗಿರ್ತಾರೆ, ಹೊಸ ಸಬ್ಸ್ಕ್ರೈಬರ್ಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ನ ತೊಗೊಂಬರ್ಬೇಕು. ಮತ್ತೆ ವಾಚ್ ಅವರ್ನ ನನಗೆ ವಾಚ್ ಅವರ್ ಡೈಲಿ ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ವಾಚ್ ಅವರ್ ನನಗೆ ಕಂಪ್ಲೀಟ್ ಆಗ್ತಿತ್ತು, ವಿಡಿಯೋದಿಂದನೇ ಕಂಪ್ಲೀಟ್ ಆಗ್ತಾ ಇತ್ತು. ಬಟ್ ಇವಾಗ ನನಗೆ one hour, two hour, three hour ಆದ್ರೆ ಹೆಚ್ಚಾಗಿತ್ತು ನನಗೆ ವಾಚ್ ಅವರು. ಸೊ ಆ ಥರ ಒಂದು ಸ್ಟೇಜ್ಗೆ ಬಂದ್ಬಿಡ್ತು. ಸೊ ಅದನ್ನ ಮತ್ತೆ ನಾವು ಗ್ರೋ ತರಲಿಕ್ಕೆ ನಾವು ಎಷ್ಟು ಕಷ್ಟಪಡ್ಬೇಕಂದ್ರೆ, ಸೊ ನಾನು ನೆಕ್ಸ್ಟ್ ಇನ್ನೊಂದು ವೀಕಲ್ಲಿ ತೋರಿಸ್ತೀನಿ ನಾನು ಈ ಒಂದು ವಾರದಲ್ಲಿ ನಾನು ಏನೆಲ್ಲ ಕಷ್ಟಪಟ್ಟೆ, ಸೊ ಎಷ್ಟು ನಾನು ಇದನ್ನ ಮಾಡಿಬಿಟ್ಟು ನನ್ನ ವಾಚ್ ಅವರ್ ಯಾವ ಥರ ಇನ್ಕ್ರೀಸ್ ಮಾಡಿಕೊಂಡೆ, ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಯಿತು, ವಾಚ್ ಅವರ್ ಇನ್ಕ್ರೀಸ್ ಆಯಿತು, ಆಲ್ಮೋಸ್ಟ್ ಅಲ್ಲಿ ಹಾಫ್ ಮೋನೋವರೆಗೂ ನನ್ನ ಚಾನಲ್ನ ತೊಗೊಂಬಂದೆ. ಈ ಒಂದು ಹದಿನೈದು ದಿನ ಕಷ್ಟಪಟ್ಟು ನಾನು ತೊಗೊಂಡು ಬಂದೆ. ಸೊ ಪ್ಲೀಸ್ ಎಲ್ಲರಿಗೂ ಹೇಳ್ತೀನಿ, ಯೂಟ್ಯೂಬು ಸೋಷಿಯಲ್ ಮೀಡಿಯಾ ಅನ್ನೋದನ್ನೇ ನಾವು ಮಾಡೋದು ಅರ್ನಿಂಗೋಸ್ಕರ, ಇಲ್ಲಿ ಯಾರೂ ಟೈಮ್ ಪಾಸಿಗೋಸ್ಕರ ಮಾಡ್ತಾ ಇಲ್ಲ. ಎಲ್ರೂ ನಾನು ಕಾಮಿಡಿ ಮಾಡ್ತೀನಿ ಅಂದರೆ ಅದು ನನಗೂ ಅರ್ನಿಂಗ್ಸ್ ಆಗುತ್ತೆ, ಕುಕ್ಕಿಂಗ್ ಮಾಡ್ತೀನಿ ಅರ್ನಿಂಗ್ಸ್ ಬರುತ್ತೆ, ಏನೋ ಒಂದು ಮಾಡ್ತೀನಿ ಅರ್ನಿಂಗ್ಸ್ ಬರುತ್ತೆ ಅನ್ನೋ ಇಂಟೆನ್ಷನಿಂದ ಮಾಡ್ತೀವಿ. ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ನಿಮಿಷದ್ದು ಐದು ನಿಮಿಷದ ವೀಡಿಯೋಸ್ ಹಾಕಿದ್ರೆ ಮುಗ್ದೋಗುತ್ತೆ. ಬಟ್ ಯೂಟ್ಯೂಬಲ್ಲಿ ನಾವು ಹತ್ತು ನಿಮಿಷ ಹದಿನೈದು ನಿಮಿಷ ವೀಡಿಯೋ ಮಾಡ್ತೀವಿ, ಮಾಡೋದು ಈಸಿ ಇದ್ರೂ ಎಡಿಟಿಂಗ್ ಅಷ್ಟು ಈಸಿ ಇರೋದಿಲ್ಲ. ಸೊ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮಾಡಿರ್ತೀವಿ ಅಂತ ಹೇಳ್ತಾ ಇದಕ್ಕೆ ಆದಂಥ ಒಂದಷ್ಟು ಟೈಮ್, ನಾವು ಬೆಳಗ್ಗೆ ಟಿಫನ್ಗೆ ಅಂತ ಒಂದು ಟೈಮ್ ಕೊಡ್ತೀವಿ, ಮಧ್ಯಾಹ್ನ ಊಟಕ್ಕೆ ಅಂತ ಒಂದು ಟೈಮ್ ಕೊಡ್ತೀವಿ, ಗಂಡಂಗೆ ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ, ಮಕ್ಕಳಿಗೆ ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ, ಮನೆಗೆ ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ. ಸೊ ಇದು ನಮ್ಮ ಕೆಲಸ ಇದೆ, ನಮ್ಗೆ ಇದು ವರ್ಕ್ ಫ್ರಮ್ ಹೋಮ್ ಇದೆ. ಸೊ ಈ ಒಂದು ಕೆಲಸಕ್ಕೂ ನಾವು ಒಂದಷ್ಟು ಟೈಮನ್ನು ಕೊಡಬೇಕು. ಸೊ ಕೊಟ್ಟಾಗ ನಾನು ಖಂಡಿತ ನಿಮಗೆ ಸಕ್ಸಸ್ ಅನ್ನೋ ಸಿಗುತ್ತೆ. ನಿಜವಾಗ್ಲೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರೆಲ್ಲ ಹೊಸಬ್ರು ಯೂಟ್ಯೂಬರ್ಸ್ ಇದ್ದೀರಾ, ಸೊ ನೀವು ಕಂಟಿನ್ಯೂ ಆಗಿ ಒಂದು ಮೂರು ತಿಂಗಳು ನಿಮ್ಮ ಚಾನಲ್ ಮೇಲೆ ನೀವು ಕಷ್ಟಪಡಿ, ನಿಮಗೆ ಎಷ್ಟೋ ವರ್ಷ ಅದು ನಿಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಇದು ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನಾನು ಸ್ವತಃ ಅನುಭವದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಕಂಟಿನ್ಯೂ ಮೂರು ತಿಂಗಳು ನೀವು ಮಾಡಿ. ಎಲ್ಲರೂ ಹೇಳ್ತಾರೆ ಅಯ್ಯೋ ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಇವ್ರಿಗೆ ಫೋನ್ ಮಾಡಿ ಹೇಳಿದೆ. ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡ್ರಿ, ಸಬ್ಸ್ಕ್ರೈಬರ್ ಈಸಿಯಾಗಿ ಬರ್ತಾರೆ. ಬಟ್ ಮೇನ್ ಬೇಕಾಗಿರೋದು ವಾಚ್ ಅವರು. ಮತ್ತು ಯೂಟ್ಯೂಬ್ ಬಗ್ಗೆ ಆ ಆ ಅಪ್ಡೇಟ್ ಬಂದಿದೆ, ಈ ಅಪ್ಡೇಟ್ ಬಂದಿದೆ, ನೀವು ಹೊಸ ಯೂಟ್ಯೂಬರ್ಸ್ ಇದ್ರೆ ಅದು ಯಾವುದನ್ನು ತಲೆ ಕೆಡ್ಸ್ಕೋಬೇಡಿ. ನೀವು ನಿಮ್ಮ ಕೆಲಸ ಏನು ಯೂಟ್ಯೂಬ್ ವೀಡಿಯೋಸ್ ಮಾಡೋದು, ಯೂಟ್ಯೂಬ್ ವೀಡಿಯೋಸ್ನ ಮಾಡ್ತಾ ಇರಿ, ಎಡಿಟಿಂಗ್ ಮಾಡಿ, ಹೊಸ ಹೊಸದನ್ನು ಕಲೀರಿ, ಹೊಸ ಹೊಸದನ್ನು ಅಪ್ಡೇಟ್ ಆಗಿ ನೀವು ಜನರಿಗೆ ಏನು ಹೊಸದನ್ನ ಕಂಟೆಂಟನ್ನು ಕೊಡ್ಬೋದು, ಆ ಒಂದು ಕಂಟೆಂಟನ್ನು ಕೊಡ್ತಾ ಹೋಗಿ ಜನನೇ ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ತಾ ಬರ್ತಾರೆ. ಸೊ ಇಲ್ಲಿ ನಾನು ಬೆಳೆಸಬೇಕು ನೀವು ಬೆಳೆಸಬೇಕು ಅನ್ನೋದೇನಿರೋದಿಲ್ಲ. ಸೊ ಜನನೇ ನಿಮ್ಮನ್ನು ಬೆಳೆಸ್ತಾ ಬರ್ತಾರೆ. ಸೊ ಅಷ್ಟು ಈಸಿಯಾಗಿ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಬಟ್ ಕನ್ಸಿಸ್ಟೆನ್ಸಿ ಮೋಸ್ಟ್ ಇಂಪಾರ್ಟೆಂಟ್. ಈ ಒಂದು ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು. ಕನ್ಸಿಸ್ಟೆನ್ಸಿ ಇಲ್ಲ ಅಂತ ಹೇಳಿದರೆ ನಾವು ಎಷ್ಟೇ ಎಫರ್ಟ್ ಹಾಕಿ ಎಷ್ಟೇ ಕ್ರಿಯೇಟಿವ್ ಆಗಿ ತಮ್ನೇಲ್ ಮಾಡಿ ಎಷ್ಟೇ ಕ್ರಿಯೇಟಿವ್ ಆಗಿ ಕಂಟೆಂಟನ್ನು ಕೊಟ್ಟರು ಆ ಕಂಟೆಂಟಿಗೋಸ್ಕರ ನಾವು ಒಂದಷ್ಟು ದುಡ್ಡನ್ನು ಖರ್ಚು ಮಾಡಿ ತಮ್ನೇಲ್ ಯಾರಾದ್ರೂ ಮಾಡಿಸಿ ದುಡ್ಡನ್ನು ಖರ್ಚು ಮಾಡಿದ್ರು ನಿಜವಾಗ್ಲೂ ಯೂಸ್ ಇಲ್ಲ. ನಾರ್ಮಲಿ ನಾನು ಕುತ್ಕೊಂಡು ವಿಡಿಯೋ ಮಾಡ್ತೀನಲ್ಲ, ಈ ಥರ ಕುತ್ಕೊಂಡೇ ನೀವು ವಿಡಿಯೋ ಮಾಡಿ, ಕನ್ಸಿಸ್ಟೆನ್ಸಿ ಇರಲಿ, ಜನ ನಿಮ್ಮನ್ನು ಈಸಿಯಾಗಿ ಒಪ್ಕೊತಾರೆ. ಸೊ ನಿಮಗೆ ಏನಂತ ಹೇಳಿದ್ರೆ ವ್ಯೂಸ್ ಬರುತ್ತೆ, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಇದರಿಂದ ನಿಮ್ಮ ಚಾನಲ್ಗೆ ತುಂಬಾ ಹೆಸರು ಬರುತ್ತೆ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನನಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿದ್ರೆ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.